ಆಕಾಶವಾಣಿ ಭದ್ರಾವತಿ.
ನನ್ನ ಜೀವಕ್ಕೆ ನೀನು ಬಂದ ಪರಿಯನು ನೆನೆದು ನಾನು ನಕ್ಕೆನು ನನ್ನ ಕನ್ನಡಿಯಲಿ.
ಜನಸಾಮಾನ್ಯರಿಗೆ ತಾಂತ್ರಿಕ ಜ್ಞಾನ ವಿಶೇಷ ಸರಣಿ ಕಾರ್ಯಕ್ರಮ.
ಕನ್ನಡಿಯಲಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಜವಾಹರ್ಲಾಲ್ ನೆಹರು ನ್ಯೂ ತಾಂತ್ರಿಕ ಮಹಾವಿದ್ಯಾಲಯ, ಶಿವಮೊಗ್ಗ. ಇಂದಿನ ಕಾರ್ಯಕ್ರಮದಲ್ಲಿ ವಿದ್ಯುತ್ ಸುರಕ್ಷತೆ ಮತ್ತು ರಕ್ಷಣಾ ಸಾಧನೆಗಳು ಇವುಗಳ ಬಗ್ಗೆ ಅರಿವು ಈ ಕುರಿತು ಚಂದ್ರಶೇಖರ್ ಎಸ್ ಅವರಿಂದ ಮಾಹಿತಿ.
ನಮಸ್ಕಾರ ಕೇಳುಗರೆ, ನಾನು Chandrashekhara S, J N N College of Engineering ಶಿವಮೊಗ್ಗದಿಂದ ಬಂದಿದ್ದೇನೆ. ಇಂದು ಈ ವಿದ್ಯುತ್ ಶಕ್ತಿ ಬಳಕೆಯಲ್ಲಿ ಸುರಕ್ಷತಾ ಕ್ರಮಗಳು ಮತ್ತು ಬಳಸುವ ರಕ್ಷಣಾ ಸಾಧನಗಳು ಇವುಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಮ್ಮ ಜೊತೆ ಹಂಚ್ಕೋಬೇಕು ಅಂತ ಇಲ್ಲಿ ಬಂದಿದ್ದೀನಿ. ನಾವು ಯಾವುದೇ ಮನೆ ತೊಗೊಂಡ್ರು ಕೂಡ ಎಲ್ಲ ಮನೆಗಳಲ್ಲೂ ಕೂಡ ಇವತ್ತು ವಿದ್ಯುತ್ ಶಕ್ತಿ ಸಂಪರ್ಕ ಇದ್ದೇ ಇದೆ. ಈಗ ಮನೆಯಲ್ಲಿ ನಾವು ನಮ್ಮ ದೈನಂದಿನ ಬಳಕೆಗೋಸ್ಕರ ಬೇರೆ ಬೇರೆ ರೀತಿಯ ವಿದ್ಯುತ್ ಉಪಕರಣಗಳನ್ನು, ಅದು ಗ್ರೈಂಡರ್ ಇರ್ಬೋದು, ಐರನ್ ಬಾಕ್ಸ್ ಇರ್ಬೋದು, ಅಥವಾ ಮೈಕ್ರೋವೇವ್ ಓವನ್ ಇರ್ಬೋದು, ಈ ಥರ ಎಲ್ಲಾದರೂ ಒಂದು ಕಡೆ ನಾವು ಬಳಸೇ ಬಳಸ್ತೀವಿ. ಸೊ ಹೀಗೆ ಇದನ್ನು ಬಳಸಬೇಕಾದ್ರೆ ಒಂದೊಂದು ಸಲ ಸಣ್ಣದಾಗಿ ಮೈ ಜುಮ್ ಅನ್ನುತ್ತೆ ಅಂತಾರೆ ಕೆಲವರು. ಇನ್ನು ಕೆಲವರು ಮಳೆಗಾಲದಲ್ಲಿ ನಾವು ಸ್ವಿಚ್ ಹಾಕೋಕೆ ಹೋದರೆ ಕೈ ಅದ್ರದಂಗೆ ಆಗುತ್ತೆ. ಇವೆಲ್ಲ ಏನಪ್ಪ ಅಂತಂದರೆ ಅವರಿಗೆ ಕರೆಂಟ್ ಶಾಕ್ ಆಗಿರುತ್ತೆ. ಆ ಕರೆಂಟ್ ಶಾಕನ್ನು ಅವ್ರು ವ್ಯಕ್ತಪಡಿಸುವ ರೀತಿ ಅದು ಜುಮ್ ಜುಮ್ ಇರ್ಬೋದು, ಅದರುತ್ತೆ ಇರ್ಬೋದು, ಕೈ ಎಳ್ದಂಗಾಯ್ತು, ಹೀಗೆ ಅವರು ಅದನ್ನು ವ್ಯಕ್ತಪಡಿಸ್ತಾರೆ. ಹಾಗಾದರೆ ಈ ಕರೆಂಟ್ ಶಾಕನ್ನು ನಾವು ತಡೆಯೋದು ಹೇಗೆ? ನಾವು ವಿದ್ಯುತ್ತನ್ನು ನಾವು ಬಳಸಲೇಬೇಕು. ನಮ್ಮ ದೈನಂದಿನ ಬದುಕಿಗೆ ವಿದ್ಯುತ್ ಅತ್ಯವಶ್ಯಕ ಆಗಿದೆ. ನಾವು ವಿದ್ಯುತ್ತನ್ನು ಬಳಸಬೇಕು, ಆದರೆ ಕರೆಂಟ್ ಶಾಕ್ ಹೊಡಿಬಾರ್ದು. ಹಾಗಾದರೆ ಇದಕ್ಕೆ ನಾವು ಏನು ಮಾಡಲಿಕ್ಕೆ ಸಾಧ್ಯ? ಇದಕ್ಕೆ ಬೇಕಾಗಿರುವಂಥ ಮುಂಜಾಗ್ರತಾ ಕ್ರಮಗಳೇನು? ಇದಕ್ಕೇನಾದರೂ ರಕ್ಷಣಾ ಸಾಮಗ್ರಿಗಳಿದೆಯಾ? ಇದ್ರ ಬಗ್ಗೆ ಒಂದಷ್ಟು ತಿಳುವಳಿಕೆಗಳನ್ನು ನಾವು ಹೀಗೆ ನಿಮ್ಮ ಮುಂದೆ ಹಂಚ್ಕೊಳ್ಳೋಣ. ಈಗ ಸಾಮಾನ್ಯವಾಗಿ ಎಲ್ಲರೂ ಕೂಡ ಒಂದು ವರ್ಡ್ ನಾವೆಲ್ಲರೂ ಕೇಳಿ ಏನದು ಗ್ರೌಂಡಿಂಗ್ ಅಂತ ಕೇಳಿರ್ತೀವಿ. ನಾನೇ ಇವಾಗ ಕೇಳ್ತೀನಿ, ಈಗ ನಿಮ್ಮ ಮನೆಗಳನ್ನು ನೀವೆಲ್ಲರೂ ಕೂಡ ಕಲ್ಪಿಸ್ಕೊಳ್ಳಿ. ನಮ್ಮ ನಿಮ್ಮ ಮನೆಯಲ್ಲಿ ಗ್ರೌಂಡಿಂಗ್ ಎಲ್ಲಿದೆ ಅಂತ ಸುಮ್ಮನೆ ಈಗ ಯೋಚನೆ ಮಾಡೋಣ. ನಾ ಕೇಳೋ ಪ್ರಶ್ನೆಗೆ ಎಲ್ಲರೂ ಕೂಡ ಒಂಥರ ಶಾಕ್ ಹೊಡೆದಂಗೆ ನೋಡ್ತಾ ಇರ್ತಾರೆ, ಏನು ಹೊಸದಾಗಿ ಕೇಳ್ತಾರಲ್ಲ ಅಂತ. ಗ್ರೌಂಡಿಂಗ್ ಮಾಡಿಸಿರ್ತಾರೆ, ಆದರೆ ಆ ಗ್ರೌಂಡಿಂಗ್ ಪೊಸಿಷನ್ ಅಥವಾ ಗ್ರೌಂಡಿಂಗ್ ಜಾಗ ಎಲ್ಲಿದೆ ಗೊತ್ತಿಲ್ಲ. ಈಗ ಎಡಬಲದಲ್ಲಿ ಒಂದು ಮೂರು ಮೂರು ಅಡಿ ಓಣಿ ಬಿಟ್ಟಿರ್ತಾರೆ, ಮುಂದ್ಗಡೆ ಪೋರ್ಟಿಕೋ ಜಾಗ ಬಿಟ್ಟಿರ್ತಾರೆ, ಹಿಂದ್ಗಡೆ ಹಿತ್ತಲಿರುತ್ತೆ. ಆಯಿತು, ಒಂದು ರೌಂಡ್ ಇಡೀ ಮನೆ ಸುತ್ತ ಹೋಗಿ ಬಂದರೂ ಕೂಡ ನೋಡಿದರೆ ಎಲ್ಲಿ ಗ್ರೌಂಡಿಂಗ್ ಮಾಡಿರೋದು ಕಾಣ್ತಾನೆ ಇಲ್ವಲ್ಲ. ಸೊ ನಾವು ಕಾಣದೇ ಇರೋ ಲೆಕ್ಕದಲ್ಲಿ ನಾವು ಗ್ರೌಂಡಿಂಗ್ ಮಾಡ್ದ ಅಂದರೆ ಖಂಡಿತವಾಗಿ ನಮಗೆ ಕರೆಂಟ್ ಶಾಕ್ ಹೊಡೆದೇ ಹೊಡೆಯುತ್ತೆ. ಹಾಗಾದರೆ ನಾವು ಈ ಕರೆಂಟ್ ಶಾಕ್ ಹೊಡೆಯದ ರೀತಿಯಲ್ಲಿ ನಾವು ವಿದ್ಯುತ್ ಉಪಕರಣನ ಬಳಸಬೇಕು ಹಾಗೂ ಸುರಕ್ಷಿತವಾಗಿ ನಾವಿರಬೇಕು. ಮತ್ತು ಆ ಎಕ್ವಿಪ್ಮೆಂಟ್ಗಳು ನಾವು ಏನು ಯೂಸ್ ಮಾಡ್ತೀವಿ, ಮಿಕ್ಸರ್ ಗ್ರೈಂಡರ್ ಇರ್ಬೋದು, ಮೈಕ್ರೋವೇವ್ ಓವನ್ ಇರ್ಬೋದು, ಐರನ್ ಬಾಕ್ಸ್, ಅವು ಕೂಡ ಹೆಲ್ದಿ ಆರೋಗ್ಯಕರವಾಗಿ ಸುಸ್ಥಿತಿಯಲ್ಲಿ ಇರಬೇಕು. ಹಾಗಾದರೆ ಏನು ಮಾಡಬೇಕು?
ಮೊದಲಿಗೆ ನಾವು ನೋಡೋಣ ಈ ಗ್ರೌಂಡಿಂಗ್ ಬಗ್ಗೆ. ಗ್ರೌಂಡಿಂಗ್ ಅಥವಾ ಅರ್ಥಿಂಗ್ ಎರಡು ಒಂದಕ್ಕೊಂದು ಪರ್ಯಾಯವಾಗಿ ಪದಗಳನ್ನು ನಾವು ಬಳಕೆ ಮಾಡ್ತೀವಿ. ಸೊ ಇದರಲ್ಲಿ ಎರಡು ವಿಧ ರೀತಿ ಇದೆ. ಒಂದು ಮೇಂಟೆನೆನ್ಸ್ ಟೈಪ್ ಗ್ರೌಂಡಿಂಗು, ಇನ್ನೊಂದು ಪರ್ಮನೆಂಟ್ ಟೈಪ್ ಗ್ರೌಂಡಿಂಗ್ ಅಂತ. ಈಗ ಇಲ್ಲಿ ತನಕ ನಾವು ಕಳೆದ ಒಂದು ಹತ್ತೆರಡು ವರ್ಷಗಳ ಹಿಂದಿನ ತನಕ ಕೂಡ ನಾವು ಮಾಡ್ತಾ ಇದ್ದಿದ್ದು ಗ್ರೌಂಡಿಂಗು ಅಂತಂದರೆ ಅದು ಮೇಂಟೆನೆನ್ಸ್ ಟೈಪ್ ಗ್ರೌಂಡಿಂಗ್. ಅದರಲ್ಲಿ ಮುಖ್ಯವಾಗಿ ಮೂರು ವಿಧ ಇದ್ದಾವೆ. ಒಂದು ರಾಡ್ ಟೈಪ್ ಗ್ರೌಂಡಿಂಗ್ ಇದೆ, ಒಂದು ಪ್ಲೇಟ್ ಟೈಪ್ ಗ್ರೌಂಡಿಂಗ್ ಇದೆ, ಹಾಗೆ ಇನ್ನೊಂದು ಪೈಪ್ ಗ್ರೌಂಡಿಂಗ್ ಅಥವಾ ಪೈಪ್ ಅರ್ಥಿಂಗ್ ಅಂತ ಕರಿತೀವಿ. ಈಗ ಎಲ್ಲ ಜನಸಾಮಾನ್ಯರ ಬಳಕೆಯಲ್ಲಿ ಬರ್ತಾ ಇರ್ತಕ್ಕಂಥ ಒಂದು ಅಂದರೆ ಅದು ಪೈಪ್ ಗ್ರೌಂಡಿಂಗ್. ಈ ಪೈಪ್ ಗ್ರೌಂಡಿಂಗ್ ಮಾಡೋದು ಹೇಗೆ, ಇದರಿಂದ ನಾವು ಕರೆಂಟ್ ಶಾಕನ್ನು ಪಡೆಯದೆ ವಿದ್ಯುತ್ ಉಪಕರಣಗಳನ್ನು ಬಳಸೋದು ಹೇಗೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಗಳನ್ನು ಒಟ್ಟಾಕೋಣ. ಇದಕ್ಕೆ ಬೇಕಾಗಿರತಕ್ಕಂಥ ಸಾಮಗ್ರಿ ಅಂತಂದರೆ ಮುಖ್ಯವಾಗಿ ಒಂದು ಒಂದೂವರೆ ಇಂಚ್ ಡಯಾಮೀಟರ್ ಇರ್ತಕ್ಕಂಥ, ಎರಡು ಎಮ್ ಎಮ್ ವಾಲ್ ಥಿಕ್ನೆಸ್ ಇರ್ತಕ್ಕಂಥ ಒಂದು ಗ್ಯಾಲ್ವನೈಸ್ಡ್ ಐರನ್ ಪೈಪ್ ಬೇಕು. ಅದು ಸರಿಸುಮಾರು ಎಂಟಡಿ ಉದ್ದ ಇರಬೇಕು. ಮತ್ತು ಆ ಐರನ್ ಪೈಪಿಗೆ ಕನಿಷ್ಠ ಆರು ಆರು ಇಂಚುಗಳಿಗೆ ಒಂದು ಅರ್ಧ ಇಂಚಿನಷ್ಟು ಥ್ರೂ ಹೋಲ್ಗಳನ್ನು ನಾವು ಮಾಡಿಸಿರಬೇಕು. ಇದಲ್ಲದೆ ಮೇಲ್ಗಡೆ ಮತ್ತು ಕೆಳಗಡೆ ಬೋಲ್ಟ್ ನಟ್ಗಳನ್ನು ಫಿಕ್ಸ್ ಮಾಡೋದಕ್ಕೆ, ಅಂದರೆ ಇವಾಗ ನಾವು ಮನೆ ಡಿಸ್ಟ್ರಿಬ್ಯೂಷನ್ ಬೋರ್ಡಿಂದ ಏನು ಜಿ ಎ ವೈರನ್ನು ತರ್ತೀವಲ್ಲ, ಇದನ್ನು ಟಾಪ್ ಎಂಡಲ್ಲಿ ಮತ್ತು ಬಾಟಮ್ ಎಂಡಲ್ಲಿ ಎರಡು ಕೂಡ ಅದನ್ನು ನಾವು ಬೋಲ್ಟ್ ನಟ್ ಮಾಡ್ತೀವಿ. ಮತ್ತು ಇನ್ನೇನು ಬೇಕು ಅಂತಂದರೆ ನಾವು ಅಡುಗೆಗೆ ಬಳಸ್ತಕ್ಕಂಥ ಕಲ್ಲುಪ್ಪು ಮತ್ತು ದೊಡ್ಡ ಸೈಜಿನ ಇದ್ಲುಗಳು, ಇವಿಷ್ಟು ಬೇಕಾಗುತ್ತೆ. ಈಗ ಮಾಡೋ ವಿಧಾನ ಹೇಗಪ್ಪ ಅಂತಂದರೆ, ನಮ್ಮ ಮನೆಯ ಕಟ್ಟಡ ಅಥವಾ ಬಿಲ್ಡಿಂಗಿಂದ ಕನಿಷ್ಠ ಮೂರಡಿ ದೂರದಲ್ಲಿ ಒಂದಡಿ ಅಗಲ, ಒಂದಡಿ ಉದ್ದ ಮತ್ತು ಹನ್ನೆರಡು ಅಡಿ ಆಳದಷ್ಟು ಒಂದು ಗುಂಡಿನ ತೆಗಿಬೇಕು. ಈ ಗುಂಡಿ ತೆಗೆದು ಅದರಲ್ಲಿ ಸರಿಸುಮಾರು ಅರ್ಧ ಅಡಿಯಷ್ಟನ್ನು ನದಿ ಮರಳಿಂದ ಮುಚ್ಚಬೇಕು. ಅದರ ಮೇಲೆ ನಾವು ಈಗೇನು ಎಂಟಡಿ ಪೈಪನ್ನು ತಂದಿದ್ದೀವಿ, ಅದಕ್ಕೆ ಆಲ್ರೆಡಿ ಇವಾಗ ಜಿ ಐ ವೈರನ್ನು ಮೇಲ್ಗಡೆ ಮತ್ತು ಕೆಳಗಡೆ ಸುತ್ತಿದ್ದೀವಿ, ಅದನ್ನು ಆ ಗುಂಡಿಯೊಳಗೆ ಇಳಿಸ್ತೀವಿ. ಇದಲ್ಲದೆ ಈಗ ಅದನ್ನು ಸುತ್ತಮುತ್ತ ಕವರ್ ಮಾಡೋಕ್ಕೋಸ್ಕರ ಆ ಗುಂಡಿಯೊಳಗೆ ಒಂದೊಂದು ಅಡಿಯಷ್ಟು ಮೊದಲಿಗೆ ಒಂದು ಇದ್ದಲು ಹಾಕ್ದ ಅಂದರೆ ಒಂದಡಿ, ಆ ನಂತರ ಕಲ್ಲುಪ್ಪನ್ನು ಹಾಕ್ತೀವಿ, ಆ ನಂತರ ಮತ್ತೆ ಇದ್ದಲು, ಈ ರೀತಿ ಒಂದಾದ ಮೇಲೆ ಒಂದಾದ ಮೇಲೆ ಪದರಗಳ ರೀತಿಯಲ್ಲಿ ಕಲ್ಲುಪ್ಪು ಮತ್ತು ಇದ್ದಲುಗಳನ್ನು ನಾವು ತುಂಬ್ತಾ ಬರ್ತೀವಿ. ಸಾಮಾನ್ಯವಾಗಿ ಎಲ್ಲರೂ ಮಾಡ್ತಾರೆ, ಇಲ್ಲ ಅಂತ ಅಂದಿಲ್ಲ. ಇದನ್ನು ಮಾಡಿಬಿಟ್ಟು ತಕ್ಷಣ ಮಣ್ಣು ಎಳೆದು ಬಿಡ್ತಾರೆ. ನಮಗೆ ಇರೋದು ಕಾನ್ಸೆಪ್ಟ್ ಏನಪ್ಪ ಅಂತಂದರೆ, grounding is always wet grounding. ಅಂದರೆ ಅದಕ್ಕೆ ನೀರು ಸುರಿಬೇಕು ನಾವು. ಇದನ್ನೆಲ್ಲ ಹಾಕಿದ ಮೇಲೆ ಕನಿಷ್ಠ ಎಂಟರಿಂದ ಹತ್ತು ಬಕೆಟ್ಗಳಷ್ಟು ನೀರನ್ನು ಆ ಪೈಪ್ ಮೂಲಕ ನಾವು ಸುರಿಬೇಕು. ಅದಕ್ಕೆ ಏನು ಮಾಡ್ತೀವಿ ಅಂತಂದರೆ, ಈ ಪೈಪನ್ನು ಟಾಪ್ ಎಂಡಲ್ಲಿ ಅದಕ್ಕೊಂದು ರೆಡ್ಯೂಸರ್ ಹಾಕ್ಬಿಟ್ಟು ಒಂದು ಮುಕ್ಕಾಲು ಇಂಚ್ ಪೈಪ್ ಹಾಕ್ಬಿಟ್ಟು ಅದಕ್ಕೊಂದು ಫನಲ್ಲು ಮತ್ತು ಅದಕ್ಕೊಂದು ಮೆಶ್, ವೈರ್ ಮೆಶ್ ಇರುತ್ತೆ. ಯಾಕಂದರೆ ನಾಳೆ ಹಾವು ಏನೋ ಹೋಗಬಾರ್ದು. ಅದಲ್ಲದೆ ಅದು ಮನೆ ಮಟ್ಟಕ್ಕೆ ಬಂದಾಗ ಲೆವೆಲು, ನಮ್ಮ ಪ್ಲಿಂತ್ ಲೆವೆಲಿಗೆ ಏನು ಬರುತ್ತಲ್ಲ ಆ ಲೆವೆಲಿಗೆ ಬಂದಾಗ ನಾವೇನು ಮಾಡ್ತೀವಿ, ಅದಕ್ಕೆ ಬ್ರಿಕ್ ವಾಲಲ್ಲಿ ಒಂದಡಿ ಒಂದಡಿ ಚೇಂಬರ್ ಕಟ್ಟು ಅದರ ಮೇಲೆ ಒಂದು ಕಬ್ಬಿಣದ ಮುಚ್ಚಳವನ್ನು ಮುಚ್ತೀವಿ. ಇದು ಮೇಂಟೆನೆನ್ಸ್ ಟೈಪ್ ಗ್ರೌಂಡಿಂಗ್. ಹಾಗಾಗಿ ಏನು ಮಾಡ್ತೀವಿ ಅಂತಂದರೆ, ಈಗ ಮಲೆನಾಡು ಪ್ರದೇಶದಲ್ಲಿ ನಾವು ಇದೀವಿ ಅಂತಂದರೆ ಕನಿಷ್ಠ ಎರಡು ಅಥವಾ ಮೂರು ತಿಂಗಳಿಗೆ ಒಂದು ಸತಿ ಆ ಚೇಂಬರ್ನ ಮುಚ್ಚಳ ತೆಗೆದ್ಬಿಟ್ಟು ಮೇಲಿಂದ ನಾವು ಎರಡರಿಂದ ಮೂರು ಬಕೆಟಷ್ಟು ನೀರನ್ನು ಸುರಿಬೇಕು. ಸೊ ನಾವು ಈ ನೀರು ಸುರಿದಿದ್ದು ಆ ಪೈಪಲ್ಲಿ ಆರಾರು ಇಂಚ್ಗಳಿಗೆ ನಾವೇನು ತೂತುಗಳನ್ನು ಮಾಡಿದ್ವಿ ಅದರ ಮೂಲಕ ಅದು ಬೇರೆ ಬೇರೆ ಪದರದಲ್ಲಿರ್ತಕ್ಕಂಥ ಇದ್ದಲು ಮತ್ತು ಉಪ್ಪು ಇವೆರಡರಲ್ಲಿ ಸೇರ್ಕೊಳ್ಳೋದ್ರಿಂದ ಆ ಗ್ರೌಂಡಿಂಗ್ ಪಿಟ್ ಯಾವಾಗಲೂ ಕೂಡ ಹಸಿ ಇರುತ್ತೆ, ನೆಂದಿರುತ್ತೆ. ಸೊ ಆ ಗ್ರೌಂಡಿಂಗ್ ಪಿಟ್ ಎಷ್ಟು ಹಸಿಯಾಗಿರುತ್ತೋ ಅಷ್ಟರ ಮಟ್ಟಿಗೆ ಎಫೆಕ್ಟಿವ್ ನಿಮ್ಮ ಗ್ರೌಂಡಿಂಗ್. ಇದು ಗ್ರೌಂಡಿಂಗ್ ಮಾಡೋ ವಿಧಾನ ಆಯಿತು. ಈ ಗ್ರೌಂಡಿಂಗ್ ಮಾಡಿದ ನಂತರ ನಿಮ್ಮ ಜಿ ಐ ವೈರನ್ನ ಏನು ಬೋಲ್ಟ್ ನಟ್ ಮಾಡಿದ್ದೀರಲ್ಲ ಅದನ್ನು ಒಂದು ಮುಕ್ಕಾಲು ಇಂಚು ಜಿ ಐ ಪೈಪಲ್ಲಿ ಬಿಲ್ಡಿಂಗ್ ಪಕ್ಕನೇ ತಂದು ಮನೆ ಒಳಗಡೆ ವರಾಂಡದಲ್ಲಿ ಸಾಮಾನ್ಯವಾಗಿ ಡಿಸ್ಟ್ರಿಬ್ಯೂಷನ್ ಬೋರ್ಡ್ ಅಂತ ಕರಿತೀವಿ. ಅಲ್ಲಿ ಬೇರೆ ಬೇರೆ ಸರ್ಕ್ಯೂಟ್ಗಳಿಗೆ ಹೋಗ್ತಕ್ಕಂಥ ಕಂಟ್ರೋಲ್ಗಳು ಅಂದರೆ ಡಿ ಪಿ ಸ್ವಿಚ್ಗಳಿರ್ತವೆ, ಇಲ್ಲ ಅಂತಂದರೆ ಟೂ ಪೋಲ್ ಎಮ್ ಸಿ ಬಿಗಳು ಇರ್ತವೆ. ಈಗ ಒಂದು ಮನೆ ಅಂತಂದರೆ ನಾವು ಸಾಮಾನ್ಯವಾಗಿ ಹೇಗೆ ಮಾಡ್ತೀವಿ ಅಂತಂದರೆ ಹೊರಗಡೆ ಇವಾಗ ಪೋರ್ಟಿಕೋ ಇರ್ಬೋದು, ವರಂಡ ಇರ್ಬೋದು, ಹಾಲು ಮತ್ತು ಬೆಡ್ರೂಮ್ ಒನ್ ಇವಿಷ್ಟನ್ನು ಸೇರಿಬಿಟ್ಟು ಒಂದು ಲೈಟಿಂಗ್ ಸರ್ಕ್ಯೂಟ್ ಒನ್ ಅಂತಂದರೆ ಅದಕ್ಕೊಂದು ಡಿ ಪಿ ಸ್ವಿಚ್ ಕಂಟ್ರೋಲು, ಮತ್ತು ಬೆಡ್ರೂಮ್ ಟು ಮತ್ತು ಡೈನಿಂಗ್ ಹಾಲು, ಕಿಚನ್ನು, ಬಾತು ಮತ್ತು ಬ್ಯಾಕ್ ಯಾರ್ಡ್ ಅಂದರೆ ಹಿತ್ತಲು ಇವೆಷ್ಟನ್ನು ಸೇರಿಬಿಟ್ಟು ಇನ್ನೊಂದು ಲೈಟಿಂಗ್ ಸ್ವಿಚ್ಚು. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಒಂದು ಡಿ ಪಿ ಸ್ವಿಚ್ ಕಂಟ್ರೋಲ್ ಕೊಟ್ಟಿರ್ತೀವಿ. ಮನೆಯಲ್ಲಿ ಇವಾಗ ಇದಲ್ಲದೆ ಫ್ರಿಡ್ಜ್ ಬಳಸ್ತೀವಿ, ವಾಷಿಂಗ್ ಮಿಷಿನ್ ಬಳಸ್ತೀವಿ, ಅಡುಗೆ ಮನೆಯಲ್ಲಿ ನಾವು ಇವಾಗ ಮೈಕ್ರೋವೇವ್ ಬಳಸ್ಬೋದು, ಎಲೆಕ್ಟ್ರಿಕ್ ಹೀಟ್ರ್ ಬಳಸ್ಬೋದು, ಹಾಗೆ ನಾವು ಬಾತ್ರೂಮಲ್ಲಿ ತೊಗೊಂಡ ಅಂದರೆ ಗೀಸರ್ ಬಳಸ್ಬೋದು. ಇವಿಷ್ಟನ್ನು ಸೇರಿಸ್ಬಿಟ್ಟು ಅದನ್ನು ಒಂದು ಪವರ್ ಸರ್ಕ್ಯೂಟ್ ಅಂತ ಹೇಳಿ ಅದಕ್ಕೊಂದು ಡಿ ಪಿ ಸ್ವಿಚ್ ಕಂಟ್ರೋಲ್ ಕೊಡ್ತೀವಿ. ಮತ್ತು ಈಗ ಕೆಳಗಡೆ ತೊಟ್ಟಿಯಿಂದ ಮೇಲ್ಗಡೆ ತನಕ ಓವರ್ ಹೆಡ್ ಟ್ಯಾಂಕಿಗೆ ನೀರು ಎತ್ತಕ್ಕೋಸ್ಕರ ಅದಕ್ಕೊಂದು ಡಿ ಪಿ ಸ್ವಿಚ್ ಕಂಟ್ರೋಲ್ ಕೊಟ್ಟಿದ್ದೀವಿ. ಇವಿಷ್ಟು ಕೂಡ ನಿಮಗೆ ಡಿಸ್ಟ್ರಿಬ್ಯೂಷನ್ ಬಾಕ್ಸಲ್ಲಿ ಇರುತ್ತೆ. ಈ ಡಿಸ್ಟ್ರಿಬ್ಯೂಷನ್ ಬಾಕ್ಸಿಗೆ ಆ ಗ್ರೌಂಡಿಂಗಿಂದ ತಂದಿರತಕ್ಕಂಥ ಜಿ ಐ ವೈರ್ನ ಇಲ್ಲಿಗೆ ತರಬೇಕು. ಇಲ್ಲಿ ಅದಕ್ಕೆ ಕಾಪರ್ ವೈರನ್ನು ಜಾಯಿಂಟ್ ಮಾಡಿ ಅರ್ತ್ ಕಂಟಿನ್ಯೂಟಿ ಕಂಡಕ್ಟರ್ ಅಂತೀವಿ. ಅದನ್ನು ನಾವು ನಮ್ಮ ಲೈಟಿಂಗ್ ಏನು ಮಾಡ್ತೀವಲ್ಲ circuit, lighting circuit one, lighting circuit two ಅಂತೀವಲ್ಲ, ಅದರಲ್ಲಿ ಎಲ್ಲಿ ತ್ರೀ ಪಿನ್ ಸಾಕೆಟ್ಗಳು ಬರ್ತಾವಲ್ಲ ಅಲ್ಲಿಗೆಲ್ಲದಕ್ಕೂ ಕೂಡ ಈ ವೈರನ್ನು ತಂದು ಅದನ್ನು ಕನೆಕ್ಷನ್ ಕೊಟ್ಟಿರಬೇಕು. ಇದಲ್ಲದೆ ನಾವು ಅಡುಗೆ ಮನೆಯಲ್ಲಿ ಇವಾಗ ಮಿಕ್ಸರ್ ಕಮ್ ಗ್ರೈಂಡರ್ ಯೂಸ್ ಮಾಡ್ತೀವಿ, ಅಥವಾ ವೆಟ್ ಗ್ರೈಂಡರ್ ಯೂಸ್ ಮಾಡ್ತೀವಿ, ಮೈಕ್ರೋವೇವ್ ಯೂಸ್ ಮಾಡ್ತೀವಿ, ಎಲೆಕ್ಟ್ರಿಕ್ ಸ್ಟವ್ ಯೂಸ್ ಮಾಡ್ತೀವಿ ಅಂದ್ಕೊಳ್ಳಿ. ಇದನ್ನು ಕಂಟ್ರೋಲ್ ಮಾಡೋದಕ್ಕೋಸ್ಕರ ಅಲ್ಲಿ ನಾವು ಒಂದು ಡಿ ಪಿ ಸ್ವಿಚ್ಚು ಮತ್ತು ಹದಿನಾರು ಆ್ಯಂಪ್ಸಿಂದ ಒಂದು ಸಾಕೆಟ್ ಇಟ್ಟಿರ್ತೀವಿ, ಅದಕ್ಕೆ ಪ್ರತ್ಯೇಕವಾದ ಗ್ರೌಂಡಿಂಗನ್ನು ಮಾಡಬೇಕು. ಅದೇ ರೀತಿ ನಾವು ಬಾತ್ರೂಮಲ್ಲಿ ತೊಗೊಂಡ ಅಂದರೆ ಬಾತ್ರೂಮಲ್ಲಿ ನಾವು ಎಲೆಕ್ಟ್ರಿಕ್ ಗೀಸರ್ ಯೂಸ್ ಮಾಡ್ತೀವಿ. ಇವಾಗ ಬಾತ್ರೂಮಲ್ಲಿ ಎಲೆಕ್ಟ್ರಿಕ್ ಗೀಸರ್ ಮಾಡಬೇಕಾದ್ರೆ ಅದಕ್ಕೂ ಕೂಡ ಒಂದು ಪ್ರತ್ಯೇಕವಾದ ಗ್ರೌಂಡಿಂಗ್ ಇರಬೇಕು. ಹಾಗಾಗಿ ಒಂದು ಮನೆಯಲ್ಲಿ ಕನಿಷ್ಠ ಮೂರು ಗ್ರೌಂಡಿಂಗ್ ಅವಶ್ಯಕತೆ ಇದೆ. ಒಂದು ಮನೆಯ ಮುಂದ್ಗಡೆ ಜನರಲ್ ಆಗಿ ಲೈಟಿಂಗ್ ಸರ್ಕ್ಯೂಟ್ಗೆ ಮಾಡ್ತಕ್ಕಂಥ ಒಂದು ಗ್ರೌಂಡಿಂಗು, ಬಾತ್ರೂಮ್ಗೋಸ್ಕರ ಅಂತಲೇ ಮಾಡ್ತಕ್ಕಂಥ ಒಂದು ಗ್ರೌಂಡಿಂಗು, ಮತ್ತು ಅಡುಗೆ ಮನೆಗೋಸ್ಕರ ಅಂತ ಮಾಡ್ತಕ್ಕಂಥ ಒಂದು ಗ್ರೌಂಡಿಂಗ್. ಇದು ಗ್ರೌಂಡಿಂಗ್ ಮಾಡೋ ವಿಧಾನ ಅಂತ ಆಯಿತು. ಈ ಗ್ರೌಂಡಿಂಗ್ ಮಾಡೋದ್ರಿಂದ ನಮಗೇನು ಉಪಯೋಗ, ಇದು ಹೇಗೆ ನಮಗೆ ಕರೆಂಟ್ ಶಾಕ್ ಹೊಡೆಯೋದು ಹಾಗೆ ಮಾಡುತ್ತೆ ಅಂತಂದರೆ ಒಂದು ಎಕ್ಸಾಂಪಲ್ ತೊಗೊಳ್ಳೋಣ. ಇವಾಗ ಈಗ ನೀವೆಲ್ಲ ಹಾಲಲ್ಲಿ ಒಂದೇನೋ ಬಟ್ಟೆ ಐರನ್ ಮಾಡಬೇಕು ಅಂತ ಅಂದ್ಕೊಳ್ಳಿ. ಇವಾಗ ಟೇಬಲ್ ಎಲ್ಲ ಸಿದ್ಧ ಮಾಡ್ಕೊಂಡಿದ್ದೀರಾ, ಬೆಡ್ಶೀಟ್ ಹಾಸಿದ್ದೀರಾ, ಇವಾಗ ಅದರಲ್ಲಿ ತ್ರೀ ಪಿನ್ ಟಾಪ್ ಅಂತ ಇರುತ್ತೆ ಇವಾಗ, ಹೌದಲ್ಲ? ಅದಕ್ಕೊಂದು ವೈರ್ ಇರುತ್ತೆ, ಪವರ್ ಸಪ್ಲೈ ಕಾರ್ಡ್ ಅಂತೀವಿ, ಒಂದು ತ್ರೀ ಪಿನ್ ಟಾಪ್ ಇದೆ. ಆ ತ್ರೀ ಟಾಪನ್ನು ಒಂದ್ಸತಿ ಸರಿಯಾಗಿ ಅಬ್ಸರ್ವ್ ಮಾಡಿ, ಮೇಲ್ಗಡೆ ಅದರದ್ದು ಪಿನ್ನು ಬಹಳ ಅಗಲ ಡಯಾಮೀಟರ್ ಜಾಸ್ತಿ ಇರುತ್ತೆ, ಉದ್ದನೂ ಜಾಸ್ತಿ ಇರುತ್ತೆ. ಹಾಗಾಗಿ ನೀವು ಸಾಕೆಟಿಗೆ ಅದನ್ನು ಹಾಕ್ತೀವಿ ಅಂದರೆ ಮೊದಲು ಗ್ರೌಂಡ್ ಕನೆಕ್ಷನ್ ಕೊಡ್ತಾ ಇದ್ದೀವಿ, ಆಮೇಲೆ ಫೇಸ್ ನ್ಯೂಟ್ರಲ್ ಕನೆಕ್ಷನ್ ಕೊಡ್ತಾ ಇದ್ದೀವಿ, ಹೌದಲ್ಲ? ಸೊ ಆ ಪ್ಲಗ್ಗನ್ನು ಹಾಕ್ತೀರಾ, ಆಮೇಲೆ ಸ್ವಿಚ್ ಹಾಕ್ತೀರಾ. ಈಗ ನಾರ್ಮಲ್ ಕಂಡೀಷನ್ ಅಂತಂದರೆ ಸುಸ್ಥಿತಿಯಲ್ಲಿ ಇರ್ತಕ್ಕಂಥ ಐರನ್ ಬಾಕ್ಸು ಅಂತ ಅಂದ್ಕೊಳ್ಳೋಣ. ಇವಾಗ ಈ ಒಂದು ಏಳ್ನೂರೈವತ್ತು ವ್ಯಾಟಿನ ಐರನ್ ಬಾಕ್ಸ್ ಇದೆ ಅಂತ ಅಂದ್ಕೊಳ್ಳೋಣ. ಇವಾಗ ಮನೆಗೆ ಬಳಕೆಗೆ ನಾವು ಬಳಸೋದಂಥ ವಿದ್ಯುತ್ತು, ಎ ಸಿ ವಿದ್ಯುತ್ತು ಟೂ ಥರ್ಟಿ ವೋಲ್ಟ್ಸ್, ಇನ್ನೂರ ಮೂವತ್ತು volts plus or minus five percent ವೇರಿಯೇಷನಲ್ಲಿ ನಮಗೆ ಎಸ್ಕಾಮ್ ಕಂಪನಿಯವರು ಅದನ್ನು ಕೊಡಬೇಕು ಅಂತ ಇದೆ. ಈಗ ಟೂ ತರ್ಟಿ ವೋಲ್ಟ್ಸ್ ಸಪ್ಲೈ ಕೊಟ್ಟಿದ್ದೀರಾ ಅಂದ್ಕೊಳ್ಳಿ, ಅದು ಐರನ್ ಬಾಕ್ಸ್ ಸುಸ್ಥಿತಿಯಲ್ಲಿದೆ ಅಂದ್ಕೊಳ್ಳಿ. ಇವಾಗ ಈಗ ಫೇಸಿಂದ ಅಂದರೆ ಲೈನಿಂದ iron box around three amperes draw ಮಾಡ್ತಾ ಇದೆ ಅಂದರೆ ಆ ತ್ರೀ ಆಂಪೇರ್ಸ್ ಕಾರ್ಡ್ ಮೂಲಕ ಹೋಗಿ ಹೀಟಿಂಗ್ ಎಲಿಮೆಂಟ್ ಮೂಲಕ ಹೋಗಿ ಮತ್ತೆ ವಾಪಸ್ ನ್ಯೂಟ್ರಲ್ನಲ್ಲಿ ತ್ರೀ ಆಂಪೇರ್ ವಾಪಸ್ ಬರುತ್ತೆ. ನಿಮಗೆ ಸೆಂಡಿಂಗ್ ಎಂಡಲ್ಲೂ ಕೂಡ ತ್ರೀ ಆಂಪೇರ್ಸ್ ಪಾಸ್ ಆಗ್ತಾ ಇದೆ, ರಿಸೀವಿಂಗ್ ಎಂಡಲ್ಲೂ ಕೂಡ ತ್ರೀ ಆಂಪೇರ್ಸ್ ಪಾಸ್ ಆಗ್ತಿದೆ ಅಂದರೆ ಆ ಐರನ್ ಬಾಕ್ಸು ಹೆಲ್ತಿ ಇದೆ, ಸುಸ್ಥಿತಿಯಲ್ಲಿದೆ. ಈಗ ನಾವು ತೊಗೊಂಡಾಗ ಒಂದು ಎರಡು ವರ್ಷ ಆಗಿದೆ ಏನಪ್ಪ, ಅದರಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅಂದ್ಕೊಳ್ಳಿ. ಇವಾಗ ಆ heating element because of insulation failure ಏನೋ ಆಯಿತು ಅಂದ್ಕೊಳ್ಳಿ, ಅವಾಗ ಹೀಟಿಂಗ್ ಎಲಿಮೆಂಟ್ ಏನಾಗುತ್ತೆ, it makes direct contact with that of the hot plate. ನಾವು ಪ್ಲೇಟ್ ಯಾವುದದು ಕೆಳಗಡೆ ಒಂದು ಐರನ್ ಪ್ಲೇಟ್ ಇರುತ್ತಲ್ಲ, ಅದು ಬಿಸಿ ಆಗಂತ ಇಟ್ಟಿರ್ತೀವಲ್ಲ, ಡೈರೆಕ್ಟ್ ಅದಕ್ಕೆ ಕಾಂಟ್ಯಾಕ್ಟ್ ಆಗುತ್ತೆ ಯಾವುದು ಹೀಟಿಂಗ್ ಎಲಿಮೆಂಟು. ಸೊ ಈಗ ಅದನ್ನು ಆಪ್ರೇಟ್ ಮಾಡ್ತಕ್ಕಂಥ ಪರ್ಸನ್ನು, ಆ ವ್ಯಕ್ತಿ ಗೊತ್ತಿಲ್ಲದೆ ಆ ಪ್ಲೇಟನ್ನು ಮುಟ್ದ ಅಂದರೆ ಇಮ್ಮಿಡಿಯೇಟ್ ಅವರಿಗೆ ಕರೆಂಟ್ ಶಾಕ್ ಹೊಡೆಯುತ್ತೆ. ಆದರೆ ಅಲ್ಲಿ ಗ್ರೌಂಡಿಂಗ್ ಮಾಡಿದ್ದು, ಗ್ರೌಂಡಿಂಗ್ ಸರಿ ಇದ್ದು, ಗ್ರೌಂಡಿಂಗ್ ಪಿನ್ ಕರೆಕ್ಟಾಗಿ ಕನೆಕ್ಟ್ ಆಗಿತ್ತು ಅಂತಂದರೆ ಆ ಲೀಕೇಜ್ ಕರೆಂಟ್ ಅಂತ ಕರಿತೀವಿ. ನಾರ್ಮಲ್ ಕರೆಂಟು ಫೇಸಿಂದ ಹೋಗಿ ಎಲಿಮೆಂಟಿಗೆ ಹೋಗಿ ಮತ್ತು ವಾಪಸ್ ನ್ಯೂಟ್ರಲ್ಲಿ ಬರೋದಕ್ಕೆ ನಾರ್ಮಲ್ ಕರೆಂಟ್ ಅಂತ ಕರಿತೀವಿ. ಆದರೆ ಯಾವ್ದು ಇವಾಗ ಗ್ರೌಂಡ್ಗೆ ಪಾಸ್ ಆಗ್ತಾ ಇದೆ ಕರೆಂಟು, ಅದಕ್ಕೆ ಲೀಕೇಜ್ ಕರೆಂಟ್ ಅಂತ ಕರಿತೀವಿ. ಸೊ ಲೀಕೇಜ್ ಕರೆಂಟ್ ಅಲ್ಲಿ ಪಾಸ್ ಆದ ತಕ್ಷಣವೇ ನಮಗೆ ಅಲ್ಲಿ ಮೇನ್ಸ್ ಬೋರ್ಡಲ್ಲಿ ನಾವು ಡಿ ಪಿ ಸ್ವಿಚ್ಚನ್ನು ಹಾಕಿದ್ದೀವೋ ಅಥವಾ ಎಮ್ ಸಿ ಬಿ ಹಾಕಿದ್ದೀವೋ ಅದು ಟ್ರಿಪ್ ಆಗಬೇಕು. ಆದರೆ ಸರಿಯಾದ ರೇಟಿಂಗಿನ ಎಮ್ ಸಿ ಬಿಗಳು ಹಾಕಿದರೆ ಟ್ರಿಪ್ ಆಗುತ್ತೆ, ಅಥವಾ ಸರಿಯಾದ ರೇಟಿಂಗಿನ ಫ್ಯೂಸ್ಗಳನ್ನು ಡಿ ಪಿ ಸ್ವಿಚ್ಚಲ್ಲಿ ಹಾಕಿದರೆ ಟ್ರಿಪ್ ಆಗುತ್ತೆ. ಇಲ್ಲಿ ಒಂದು ಏನಾಗುತ್ತೆ ಅಂತಂದರೆ ಸಾಮಾನ್ಯವಾಗಿ ಆ ಡಿಸ್ಟ್ರಿಬ್ಯೂಷನ್ ಬೋರ್ಡಲ್ಲಿ ಒಂದು ನಾಲ್ಕೈದು ಡಿ ಪಿ ಸ್ವಿಚ್ಗಳಿದಾವೆ ಅಂದ್ಕೊಳ್ಳಿ. ಆ ಡಿ ಪಿ ಸ್ವಿಚ್ ಒಳಗೆ switch cum fuse with indicator ಅಂತ ಇರೋದದು. ಅದರೊಳಗೆ ಫ್ಯೂಸ್ ಎಷ್ಟು ರೇಟಿಂಗ್ ಇರುತ್ತಪ್ಪ ಅಂತಂದರೆ ಮೂವತ್ತು ಆ್ಯಂಪೇರ್ ರೇಟಿಂಗ್. ಆದರೆ ನಾವು ಎಲ್ಲೂ ಕೂಡ ಅಷ್ಟು ಕರೆಂಟನ್ನೇ ನಾವು ಗೃಹ ಬಳಕೆಯಲ್ಲಿ ಬಳಸೋದೇ ಇಲ್ಲ. ಹಾಗಾದ್ರೆ ಏನು ಮಾಡಬೇಕು, ಮಾರ್ಕೆಟಲ್ಲಿ ಇವಾಗ ಹೇಗೆ ದಾರದ ಉಂಡೆಗಳು ಸಿಗುತ್ತೆಯೋ ಅದೇ ಥರ five ampere fuse, ten ampere fuse, fifteen ampere fuse ಅಂತ ಸಿಗುತ್ತೆ. ಈಗ ನಾನು ಲೈಟಿಂಗ್ ಸರ್ಕ್ಯೂಟಿಗೆ ಯೂಸ್ ಮಾಡ್ತಾ ಇದ್ದೀನಿ ಅಂತಂದರೆ ಒಂದು ಫೈವ್ ಆಂಪೇರ್ ಫ್ಯೂಸ್ ಹಾಕ್ಬೋದು. ನಾನು ಲೈಟಿಂಗ್ ಜೊತೆ ಐರನ್ ಬಾಕ್ಸನ್ನು ಹಾಕ್ತಾ ಇದ್ದೀನಿ ಅಂತಂದರೆ ಟೆನ್ ಆಂಪೇರ್ ಫ್ಯೂಸನ್ನು ಲೈಟಿಂಗ್ ಸರ್ಕ್ಯೂಟ್ಗೆ ಹಾಕಿ. ಅದೇ ರೀತಿ ನಾವು ಇವಾಗ ಬಾತ್ರೂಮ್ಗೋ ಕಿಚನ್ದಕ್ಕೋ ಮೇನ್ಸನ್ನು ಹಾಕ್ತಾ ಇದ್ದೀವಿ ಅಂದಾಗ ಅಲ್ಲಿ ನೀವು ಫ್ಯೂಸು ಆ ಸಬ್ ಸರ್ಕ್ಯೂಟಲ್ಲಿ ನಾವು ಟ್ವೆಂಟಿ ಆಂಪೇರ್ ಫ್ಯೂಸನ್ನು ಹಾಕಬೇಕು. ಅದೇ ರೀತಿ ಸರಿಯಾದ ರೇಟಿಂಗಲ್ಲೇ ನಾವು ಎಮ್ ಸಿಗಳನ್ನು ಹಾಕಬೇಕು. ಒಂದು ವೇಳೆ ನಾವು ಇದನ್ನು ಮಾಡಲಿಲ್ಲ, ಹೈಯರ್ ಕರೆಂಟ್ ರೇಟಿಂಗ್ ಇತ್ತಂತಂದ್ರು ಅಲ್ಲಿ ಫಾಲ್ಟ್ ಆಗ್ತಾ ಇದ್ರು ಕೂಡ ಈ ಫ್ಯೂಸು ಹಾರೋದಿಲ್ಲ, ಅಥವಾ ಎಮ್ ಸಿ ಬಿ ಇತ್ತಂದರೆ M C B F automatic ಆಗಿ ಆಫ್ ಆಗಲ್ಲ, ಅಂದರೆ ಟ್ರಿಪ್ ಆಗೋದಿಲ್ಲ. ಸೊ ಹಾಗಾಗಿ ನಾವು ಸರಿಯಾದ ಅಂದರೆ ಯಾವುದಕ್ಕೆ ಎಷ್ಟು ಪ್ರಮಾಣದ ರೇಟಿಂಗಿಂದ ನಾವು ಸ್ವಿಚ್ಚನ್ನು ಬಳಸಬೇಕು, ಫ್ಯೂಸನ್ನು ಬಳಸಬೇಕು, ಎಮ್ ಸಿ ಬಿನ ಬಳಸಬೇಕು, ಅದನ್ನೇ ಬಳಸಬೇಕು. ಇದು ಎಲ್ಲ ಸರಿ ಇತ್ತಂದರೆ ನಿಮಗೆ ಡಿ ಪಿ ಸ್ವಿಚ್ಚಲ್ಲಿ ಫ್ಯೂಸ್ ಹಾರುತ್ತೆ ಅಥವಾ ಎಮ್ ಸಿ ಬಿ ಸರಿಯಾದ ರೇಟಿಂಗ್ ಇತ್ತಂದರೆ ಆಟೋಮೆಟಿಕ್ ಟ್ರಿಪ್ ಆಗುತ್ತೆ. ಸೊ ಆ ಪರ್ಸನ್ನಿಗೆ ಶಾಕ್ ಹೊಡೆಯೋದು ಉಳಿಯುತ್ತೆ. ಈಗ ಕಳೆದ ಹತ್ತನ್ನೆರಡು ವರ್ಷಗಳಲ್ಲಿ ನಮಗೆಲ್ಲ ಸಿಗ್ತಾ ಇರೋದು ಯಾವುದಪ್ಪ ಅಂತಂದರೆ E L C B, earth leakage circuit breaker, ಅಥವಾ ಈಗ ನವೇಡೇಸಲ್ಲಿ ಅದರಲ್ಲೇ ಬದಲಾವಣೆ ಮಾಡಿ ಹೇಳ್ತಾ ಇರೋದು residual current circuit breaker, R C C B ಅಂತ ಕರಿತೀವಿ. ಈ ಆರ್ ಸಿ ಸಿ ಬಿ ಅನ್ನು ಕೂಡ ನಾವು ಡಿಸ್ಟ್ರಿಬ್ಯೂಷನ್ ಬಾಕ್ಸಲ್ಲಿ ಹಾಕಬೇಕು. ಅಂದರೆ ಇವಾಗ ಅಲ್ಲಿ ಐರನ್ ಬಾಕ್ಸು ಸುಸ್ಥಿತಿಯಲ್ಲಿದ್ದಾಗ ತೊಂದರೆ ಇಲ್ಲ, ಆದರೆ ಅದರಲ್ಲಿ ಏನಾದರೂ ಇನ್ಸುಲೇಷನ್ ವ್ಯತ್ಯಾಸ ಆಗಿಬಿಟ್ಟು ಐರನ್ ಪ್ಲೇಟ್ ಆದರೂ ಲೈವ್ ಆಗಿ ಯಾರಾದರೂ ಮುಟ್ತಾ ಇದ್ದಾನೆ ಪರ್ಸನ್ ಅಂತಂದಾಗ ಅವನಿಗೆ ಡೈರೆಕ್ಟಾಗಿ ಟೂ ತರ್ಟಿ ವೋಲ್ಟ್ ಶಾಕ್ ಹೊಡೆಯುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡಬೇಕು. ಹೇಗೆ ಅಂತಂದರೆ ಈ ಆರ್ ಸಿ ಸಿ ಬಿ ಹೇಗೆ ಕೆಲಸ ಮಾಡುತ್ತೆ ಅಂದರೆ, ಈಗ ಫೇಸಿಂದ ಎಷ್ಟು ಕರೆಂಟ್ ಪ್ರಮಾಣದಲ್ಲಿ ಹೋಗ್ತಾ ಇದೆಯೋ ಅಷ್ಟೇ ಪ್ರಮಾಣದಲ್ಲಿ ನ್ಯೂಟ್ರಲ್ ಕರೆಂಟ್ ಕೂಡ ಬರಬೇಕು. ಇವೆರಡು ನಡುವೆ ವ್ಯತ್ಯಾಸ ಇತ್ತು. ಈಗ ಸಪೋಸ್ ತ್ರೀ ಆಂಪೇರ್ ಡ್ರಾ ಮಾಡ್ತಾ ಇದೆ, ಹಾಗೆ ತ್ರೀ ಆಂಪೇರ್ಸ್ ವಾಪಸ್ ನ್ಯೂಟ್ರಲ್ಲಿಗೆ ಬರಬೇಕು. ಸೊ ವಾಪಸ್ ಬರೋದು ಲೆಸ್ ದ್ಯಾನ್ ತ್ರೀ ಆಂಪೇರ್ ಆಯಿತು ಅಂದ್ಕೊಳ್ಳಿ ಇವಾಗ. ಸೊ ಅದು ನಿಮಗೆ ಟೂ ಪಾಯಿಂಟ್ ನೈನ್ ಆಂಪೇರ್ ಆಯಿತು. ಅಲ್ಲಿಗೆ ಏನು ಪಾಯಿಂಟ್ ಒನ್ ಆಂಪೇರ್ ಎಲ್ಲಿ ಹೋಗ್ತಾ ಇದೆ? ನೆಲಕ್ಕೆ ಹೋಗ್ತಾ, ಗ್ರೌಂಡ್ ಆಗ್ತಾ ಇದೆ. So immediately E L C B trip ಆಗುತ್ತೆ. ಸೊ ಇ ಎಲ್ ಸಿ ಬಿ ಹೇಗಿರುತ್ತೆ ಅಂತಂದರೆ normal current rating twenty ampere ಇರ್ಬೋದು, ಥರ್ಟಿ ಟು ಆಂಪೇರ್ ಇರ್ಬೋದು, ಫಾರ್ಟಿ ಆಂಪೇರು. ಮತ್ತು ಲೀಕೇಜ್ ಕರೆಂಟು ಅದು ನಿಮಗೆ ಥರ್ಟಿ ಮಿಲಿ ಆಂಪೇರ್ ಅಥವಾ ಮಲ್ಟಿಪಲ್ಸ್ ಆಫ್ ಥರ್ಟಿ ಅಂದರೆ ಥರ್ಟಿ ಸಿಕ್ಸ್ಟಿ ಈ ಥರ ಟೂ ಸೆವೆಂಟಿ ತನಕ ಸೆಟ್ಟಬಲ್ ಆರ್ ಸಿ ಸಿ ಬಿಗಳು ಕೂಡ ಮಾರ್ಕೆಟಲ್ಲಿ ಸಿಗುತ್ತೆ. ಸರಿಸುಮಾರು ನಾವು ಒಂದೂವರೆ ಸಾವಿರದಿಂದ ಎರಡು ಸಾವಿರ ರೂಪಾಯಿ ಖರ್ಚು ಮಾಡ್ದ ಅಂದರೆ ನಮ್ಮ ಜೀವಹಾನಿಯನ್ನು ನಾವು ತಡೆಯಬಹುದು. ಸೊ ಹಾಗಾಗಿ ನಮ್ಮ ಡಿಸ್ಟ್ರಿಬ್ಯೂಷನ್ ಬೋರ್ಡಲ್ಲಿ ಅಪಾರ್ಟ್ ಫ್ರಮ್ ಡಿ ಪಿ ಸ್ವಿಚ್ಗಳು ಮತ್ತು ಎಮ್ ಸಿ ಬಿಗಳು ಅಲ್ಲದೆ ನಾವು ಆರ್ ಸಿ ಸಿ ಬಿನೂ ಕೂಡ ಯೂಸ್ ಮಾಡಬೇಕು. ಇದಲ್ಲದೆ ಕೇಳಿದ್ರು ನಾವು ಸಾಮಾನ್ಯವಾಗಿ ಕೇಳಿರ್ತೀವಿ, ಯಾವುದಾದ್ರೂ ಒಂದು ಊರಿನಲ್ಲಿ ಏನೋ ಒಂದು ವಿದ್ಯುತ್ ಪ್ರವಾಹ ವ್ಯತ್ಯಾಸ ಆಯಿತು ಅಂದ ತಕ್ಷಣನೇ ಆ ಕೇರಿ ಬಾಗ್ಲಾಗಿದ್ದಿದ್ದ ಒಂದು ಎಂಟತ್ತು ಮನೆಗಳಲ್ಲೂ ಕೂಡ ಫ್ರಿಡ್ಜ್ ಸುಟ್ಟೋದು, ಟಿ ವಿ ಸುಟ್ಟೋದು ಅಂತ ಕೇಳ್ತೀವಿ, ಹೌದಲ್ಲ? ಇದು ಯಾತಕ್ಕಾಗುತ್ತೆ ಅಂತಂದರೆ ಹೈ ವೋಲ್ಟೇಜ್ ಅಥವಾ ಓವರ್ ವೋಲ್ಟೇಜ್ ಬಂದಾಗ ತಡ್ಕೊಳ್ಳೋದಕ್ಕೆ ಯಾವುದೇ ಸಾಧನಗಳು ಇಲ್ಲಿರುವುದಿಲ್ಲ. ಹಾಗಾಗಿ ಒಂದು ಸಿಗುತ್ತೆ ವಿ ಸಿ ಬಿ ಅಂತ ಕರಿತೀವಿ, ವೋಲ್ಟೇಜ್ ಸರ್ಕ್ಯೂಟ್ ಬ್ರೇಕರ್ ಅಂತ ಕರಿತೀವಿ. ನಮಗೆ ಜನರಲ್ ಆಗಿ ಬರಬೇಕಾಗಿರೋ ವೋಲ್ಟೇಜ್ ಸಾಮಾನ್ಯವಾಗಿ ಇನ್ನೂರ ಮೂವತ್ತು. ಸೊ ಇನ್ನೂರ ಅರವತ್ತೈದಕ್ಕಿಂತ ದಾಟ್ರೆ ತಾನಾಗಿ ಅದು ಆಫ್ ಆಗುತ್ತೆ, ಅಥವಾ ನೂರ ಎಂಬತ್ತೈದಕ್ಕಿಂತ ಕಡಿಮೆ ಆಯ್ತಂದರೆ ತಾನಾಗಿ ಅದು ಆಫ್ ಆಗುತ್ತೆ. ಹಾಗಾಗಿ ನಮ್ಮ ಡಿಸ್ಟ್ರಿಬ್ಯೂಷನ್ ಬೋರ್ಡಲ್ಲಿ ನಾವು ಈಗ ಎಮ್ ಸಿ ಬಿಗಳು ಜೊತೆಯಲ್ಲಿ ವಿ ಸಿ ಬಿ ಜೊತೆಯಲ್ಲಿ ಆರ್ ಸಿ ಸಿ ಬಿನ ಬಳಸೋದ್ರಿಂದ ಮತ್ತು ಅತಿ ಮುಖ್ಯವಾಗಿ ಅಂತಂದರೆ ನಾವು ಗ್ರೌಂಡಿಂಗನ್ನು ಮಾಡೋದ್ರಿಂದ ಎಲ್ಲ ರೀತಿಯ ನಾವು ಅಪಘಾತಗಳನ್ನು ನಾವು ತಡಿಬಹುದು ಅನ್ನೋದು ಇಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಈ ಗ್ರೌಂಡಿಂಗಲ್ಲಿ ಇನ್ನೊಂದು ಮುಖ್ಯವಾಗಿ ವಿಚಾರ ಅಂತಂದರೆ ಪರ್ಮನೆಂಟ್ ಟೈಪ್ ಗ್ರೌಂಡಿಂಗ್ ಅಂತಾನೂ ಒಂದಿದೆ, ಅದನ್ನು ಹೇಳಿದ್ದೀನಿ. ಈಗ ಮಾಡರ್ನ್ ಅರ್ಥಿಂಗ್ ಅಂತ ಕರಿತೀವಿ ನಾವು. ಈಗ ಮಾಡರ್ನ್ ಅರ್ಥಿಂಗಲ್ಲಿ ಏನು ಮಾಡ್ತೀವಿ ಅಂತಂದರೆ, ಈಗ ಒಂದೂವರೆ ಇಂಚು ಪೈಪ್ ಕಾಪರ್ ಟ್ಯೂಬಿಂಗ್ ಇರುತ್ತೆ, ಅದರೊಳಗೆ ಒಂದು ಜಿ ಐ ಫ್ಲಾಟ್ ಪಟ್ಟಿ ಇರುತ್ತೆ, ಅದರೊಳಗೆ ಕೆಮಿಕಲ್ ಕಾಂಪೌಂಡ್ ಹಾಕಿರ್ತಾರೆ. ಇದು ಮೂರಡಿ ನಾಲ್ಕಡಿ ಐದಡಿ ಉದ್ದ ಸಿಗುತ್ತೆ. ಇದನ್ನು ಮತ್ತು ಒಂದ್ಸಗೇನು ಒಂದಡಿ ಒಂದಡಿ ಇದರಲ್ಲಿ ನಾವು ಬಳಸ್ತೀವಿ. ಜೊತೆಯಲ್ಲಿ ಬೆಂಟನೈಟ್ ಪೌಡ್ರನ್ನು ಕೂಡ ಬಳಸಿ ಮಾಡ್ತೀವಿ. ಹಾಗಾಗಿ ಈ ಥರ ನಾವು ಒಂದು ಪರ್ಮನೆಂಟ್ ಅರ್ಥಿಂಗ್ ಇರ್ಬೋದು ಅಥವಾ ಮೇಂಟೈನಬಲ್ ಟೈಪ್ ಅರ್ಥಿಂಗು, V C B, R C C B ಮತ್ತು ಎಂ ಸಿ ಬಿಗಳು ಇವಿಷ್ಟನ್ನು ಸೇರತಕ್ಕಂಥ ಒಂದು ಡಿಸ್ಟ್ರಿಬ್ಯೂಷನ್ ಬೋರ್ಡನ್ನು ಮಾಡಿದರೆ ನಾವು ಸುರಕ್ಷಿತವಾಗಿ ವಿದ್ಯುತ್ತನ್ನು ಬಳಸ್ಬೋದು, ಯಾವುದೇ ರೀತಿಯ ಜೀವಹಾನಿ ಆಗುವುದಿಲ್ಲ. ಧನ್ಯವಾದಗಳು.
ಇದುವರೆಗೆ ವಿದ್ಯುತ್ ಸುರಕ್ಷತೆ ಮತ್ತು ರಕ್ಷಣಾ ಸಾಧನೆಗಳು ಇವುಗಳ ಬಗ್ಗೆ ಅರಿವು ಈ ಕುರಿತು ಮಾಹಿತಿಯನ್ನ ನೀಡಿದವರು ಚಂದ್ರಶೇಖರ್ ಎಸ್.
ಕನ್ನಡಿಯಲಿ.
ಇದುವರೆಗೆ ಜನಸಾಮಾನ್ಯರಿಗೆ ತಾಂತ್ರಿಕ ಜ್ಞಾನ ವಿಶೇಷ ಸರಣಿ ಕಾರ್ಯಕ್ರಮವನ್ನ ಕೇಳಿದಿರಿ.
ನನ್ನ ಹೊಸ ಹಾಡದೋ ಮುಗಿಲ ಮುಟ್ಟಿತು ನಲ್ಲೆ.
ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಕೂಡ ಲಭ್ಯವಿದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.